ಏನಕ್ಕೆ ನಾಟಿ ಕುರಿ?
ನಾಟಿ ಕುರಿ ಅಂದರೆ ಮಾಂಸ ಚೆನ್ನಾಗಿ ರುಚಿ ಇರ್ತೈತೆ. ಇದು ಕಡಲೆಪುರಿ, ಜೋಳ, ಫೀಲ್ಡು, ಬೂಸ ಎಲ್ಲ ಹಾಕ್ತೀವಿ ರೀ.
ಹೆಂಗೆ? ಹಾ. ಹ್ಮ್ ಹ್ಮ್ ಓಕೆ. ಸೊ ಔಷಧಿಗೆಲ್ಲ ಎಷ್ಟು ಖರ್ಚು ಬೀಳುತ್ತೆ ಈಗ?
ಔಷಧಿಗೆ ಒಂದು ಸರಿ ಔಷಧಿ ಹಾಕ್ಬೇಕಾದ್ರೆ 3,000 ರೂಪಾಯಿ ಬೇಕು. 1.5 ಲಕ್ಷ ರೂಪಾಯಿ ಮೇವು ಆಗ್ಬೇಕು, ತಿಂಡಿ, ಸೊಪ್ಪು ಎಲ್ಲ ಆಗ್ಬೇಕು.
ಹೌದು ಹೌದು. ಹಾ. ಹ್ಮ್.
7 ಲಕ್ಷ ರೂಪಾಯಿ ಮಾರಿದರೆ ಅಷ್ಟು ದುಡ್ಡು ನನ್ನ ಮೇಲೆ ಒಂದು 3.5 ಲಕ್ಷ ರೂಪಾಯಿ ದುಡ್ಡು ಉಳಿತೈತೆ.
ಓಕೆ. ಹಾಯ್, ಹಲೋ, ನಮಸ್ಕಾರ. Welcome to Freedom Farming Kannada YouTube channel. ನಾನು ಚೈತ್ರ. ಸೊ ಸ್ನೇಹಿತರೆ, ನಾವಿವತ್ತು ಬೆಂಗಳೂರಿಂದ ಡೈರೆಕ್ಟ್ ಆಗಿ ತುಮಕೂರಿಗೆ ಬಂದಿದ್ದೀವಿ. ಸೊ ತುಮಕೂರಿನ ಬೈರಗುಂಡ್ಲು ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಸುಮಾರು 40 ವರ್ಷದಿಂದ ಕುರಿ ಸಾಕಾಣಿಕೆಯನ್ನ ಮಾಡ್ತಿರುವಂತ ವೀರಕರಿಯಪ್ಪ ಅವರನ್ನ ಇವತ್ತು ನಾನು ನಿಮ್ಗೆ ಪರಿಚಯಿಸ್ತೀನಿ. ಕುರಿ ಸಾಕಾಣಿಕೆ ಬಗ್ಗೆ ಡಿಟೇಲ್ ಆಗಿ ಮಾಹಿತಿಯನ್ನ ಕೊಡ್ತಾರೆ. ಯಾಕಂತಂದ್ರೆ 40 ವರ್ಷ ಅಂತಂದ್ರೆ ಎಂಥ ಅನುಭವ ಅವ್ರಿಗಿರುತ್ತೆ ಅಂತ ಬಹುಶಃ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರ್ಬೋದು. ಹಾಗಾದ್ರೆ ಕುರಿ ಸಾಕಾಣಿಕೆಯನ್ನ ಇವರು ಯಾವ ರೀತಿಯಾಗಿ ಮಾಡ್ತಾರೆ, ಏನೆಲ್ಲ ಫುಡ್ ಅನ್ನ ಕೊಡ್ತಾರೆ, ಮೇಂಟೆನೆನ್ಸ್ ಯಾವ ರೀತಿಯಾಗಿರುತ್ತೆ, ಕಡಿಮೆ ಜಾಗದಲ್ಲಿ ಹೇಗ್ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಇಲ್ಲೇ ಇದ್ದಾರೆ. ತಾತ ನಮಸ್ತೆ.
ನಮಸ್ತೆ.
ಸೊ ತಾತ, ನೀವು 40 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ ಅಂತ ನಾನು ನಮ್ಮ ವೀಕ್ಷಕರಿಗೆ ಹೇಳಿದೆ.
ಹಾಂ, ಮಾಡ್ತಾಯಿದ್ದೀವಿ.
ಸೊ ಯಾವ ತಳಿನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಏನಕ್ಕೆ 40 ವರ್ಷದಿಂದ ಕುರಿ ಮಾತ್ರ ಸಾಕಾಣಿಕೆ ಮಾಡ್ತಿದ್ದೀರಾ,
ಕುರಿ ಮಾತ್ರನೇ ಸಾಕಾಣಿಕೆ ಮಾಡ್ತಾಯಿರೋದು ನಾವು.
ಏನಕ್ಕೆ?
ಏನಕ್ಕೆ ಮಾರೋದು ತರೋದು, ಸಣ್ಣ ಮರಿ ತರೋದು, ದೊಡ್ಡವಾಗ್ತಲೇ ಮಾರೋದು, ಹಿಂಗೆ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ನಾಟಿ ಕುರಿ ಏನಕ್ಕೆ ತಾತ?
ನಾಟಿ ಕುರಿನೇ ನಾವು ಸಾಕಿರೋದು.
ಏನಕ್ಕೆ? ಏನಾದ್ರೂ ಒಂದು ರೀಸನ್ ಇರುತ್ತಲ್ವಾ, ಕಾರಣ ಇರುತ್ತಲ್ಲ.
ಹಾಂ
ನಾಟಿ ಕುರಿ ಈಗ ಬೇರೆ ಬೇರೆ ತಳಿ ಇದೆಯಲ್ವಾ, ಏನಕ್ಕೆ ನಾಟಿ ಕುರಿ, ಏನಕ್ಕೆ ಬೆಸ್ಟ್ ಅದು?
ಹಾಂ ಸರಿ. ನಾಟಿ ಕುರಿ ಅಂದರೆ ಮಾಂಸ ಚೆನ್ನಾಗಿ ರುಚಿ ಇರ್ತೈತೆ.
ರುಚಿ ಇರುತ್ತೆ ಅದಕ್ಕೆ.
ಹಾಂ ಹಾಂ.
ಸೊ ಎಲ್ಲಿ ಮಾರಾಟ ಮಾಡ್ತೀರಾ ನೀವು?
ನಮ್ದು ಇದು ರಾಂಪುರ ಒಂದು.
ಅಲ್ಲಿ ಹೆಂಗೆ ರೇಟ್ ಒಳ್ಳೆ ಸಿಗುತ್ತಾ?
ಹಾಂ, ಒಳ್ಳೆ ರೇಟ್ ಸಿಗ್ತೈತೆ.
ಓಕೆ. ಸೊ ಈಗ ನೀವು ನಾಟಿ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತಂದ್ರೆ ಅವುಗಳಿಗೆ ಶೆಡ್ ಇರ್ಬೇಕಲ್ವಾ?
ಹ್ಞೂ.
ಸೊ ಈ ಶೆಡ್ ಎಷ್ಟಾಗಲ್ಲ, ಎಷ್ಟು ಉದ್ದ ಇದೆ, ಯಾವಾಗ ಕಟ್ಕೊಂಡ್ರಿ ಇದನ್ನ?
ಹಾಂ, ಶೆಡ್ ಇರ್ಬೇಕು. ಒಂದು 40 40 ಇರ್ಬೋದು.
40, 49?
ಹ್ಞೂ ಹ್ಞೂ ಹ್ಞೂ.
ಓಕೆ. ಸೊ ಎಷ್ಟು ಕಂಪಾರ್ಟ್ಮೆಂಟ್ ವೈಸ್ ಮಾಡ್ಕೊಂಡಿದ್ದೀರಾ, ಹೆಂಗೆ, ಏನೆಲ್ಲ ಫುಡ್ಡು? ಈಗ ನೋಡಿ ಅಲ್ಲಿ ಎರಡು ಇದೆಯಲ್ವಾ, ಅದು ಹೆಂಗೆ?
ಫುಡ್ಡು ಕಡಲೆಪುರಿ, ಜೋಳ, ಫೀಲ್ಡು, ಬೂಸ ಎಲ್ಲ ಹಾಕ್ತೀವಿ ರೀ.
ಹಾ. ಹ್ಮ್ ಹ್ಮ್ ಎಲ್ಲ ಹಾಕ್ತೀರಾ?
ಹಾಂ, ಎರಡು ಎರಡು ಟೈಮ್ ಹಾಕ್ತೀವಿ.
ಸೊ ಎಷ್ಟು ಸರಿ ಹಾಕ್ತೀರಾ ದಿನಕ್ಕೆ? ಸೊ ಎಷ್ಟು ಕುರಿ ಇದೆ ಈಗ?
40.
40.
ಹ್ಞೂ.
ಸೊ ಕ್ಲೀನಿಂಗ್ ಎಲ್ಲ ಹೆಂಗೆ, ದಿನ ಸ್ವಚ್ಛ ಮಾಡ್ಬೇಕಾ ಹೆಂಗೆ?
ಹಾಂ, ನಿತ್ಯ ಎಲ್ಲ ಗುದ್ಲಿ ಎಲ್ಲ ಗುದ್ಲೆಗೆ ಎರಿಬೇಕು.
ನೀವೇ ಮಾಡ್ತೀರಾ?
ಹಾಂ, ನಾವೇ ಮಾಡ್ತೀವಿ.
ಓ ಸೂಪರ್. ಎಷ್ಟು ಏಜ್ ನಿಮ್ಗೆ, ವಯಸ್ಸೆಷ್ಟು?
ಒಂದು 50 ವರ್ಷ ಆಗೈತೆ.
50 ವರ್ಷ.
ಹ್ಞೂ.
ಸೊ ದಿನ ಬಂದು ಕ್ಲೀನ್ ಮಾಡ್ತಾ ಇರ್ತೀರಾ?
ಹಾಂ ಹಾಂ.
ಓಕೆ. ಏನು ಗುಮ್ಮಲ್ವಾ, ಏನ್ ಜೋರಿಲ್ವಾ?
ಇಲ್ಲ ಇಲ್ಲ.
ಸಾಧು ಸ್ವಭಾವ?
ಹಾಂ, ಸಾದು.
ಸಾಧು.
ಹಾಂ,
ಸೊ ಇದೆಲ್ಲ ಏನು ಸೆಗಣಿನ್ ಮಾಡ್ಕೊಂಡಿರೋದ ಹೆಂಗೆ?
ಇದೆಲ್ಲ ಸಗಣಿ ಎಲ್ಲ ತೋಟಕ್ಕೆ ಹಾಕ್ತೀವಿ.
ಹಾ, ಅದ್ರದ್ದು ಹಿಕ್ಕೆ ಎಲ್ಲ.
ಹ್ಞೂ.
ಸೊ ಏನ್ ಬೇರೆ ಏನ್ ಬೆಳಿತೀರಾ?
ಎಲ್ಲ ಗಿಡಕ್ಕೆ. ಬೇರೆ ಇನ್ನೇನು ಜೋಳ, ರಾಗಿ, ಕಡಲೆಕಾಯಿ.
ಹ್ಮ್ ಹ್ಮ್ ಎಷ್ಟು ಎಕರೆ ಇದೆ ಜಮೀನು?
ಜಮೀನು ನಮ್ದೊಂದು 3 ಎಕರೆ ಐತ್ರಿ.
3. ಅದ್ ಕಂಪ್ಲೀಟ್ ಕೃಷಿನೇ ಮಾಡ್ತೀರಾ?
ಹ್ಞೂ
ಓಕೆ. ಸೊ ಮನೇಲಿ ಯಾರೆಲ್ಲ ಇದಾರೆ, ಹೆಂಗ್ ಸಪೋರ್ಟ್ ಮಾಡ್ತಾರೆ ಕೃಷಿಗೆ, ಸಹಾಯ ಮಾಡ್ತಾರಾ?
ಹ್ಞೂ, ಮಾಡ್ತಾರೆ ಹೇಳ್ರಿ.
ಯಾರ್ಯಾರು ಇದಾರೆ?
ಮಗಳು, ಬಾಮ ಇದ್ದರು, ನಮ್ಮ ಅಕ್ಕ ಎಲ್ಲ ಅವ್ರೆ.
ಹ್ಮ್ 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 ಸೊ ಇದು ತರ್ಬೇಕಾದ್ರೆ ಎಷ್ಟು ಕೆಜಿಗೆ ತರ್ತೀರಾ, ಹೆಂಗೆ, ಎಷ್ಟು ರೇಟ್ ಇರುತ್ತೆ ಮರಿ ತರೋದಾದ್ರೆ?
ಅದು ಕೆಜಿ ಲೆಕ್ಕ ಅಲ್ಲ, ಅದು ದುಡ್ಡಿನ ಮೇಲೆ ಇದು.
ಹಾ ಹಾ
5,000, 6,000, 5.5, 6, 7,000 ತನಕ ಬೀಳ್ತವೆ.
ಹ್ಮ್ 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 ಓಕೆ. ಸೊ ಈಗ ನಾವು 7,000 ಕೊಟ್ಟು ತಂದ್ರೆ ಅದಾದ್ಮೇಲೆ ಎಷ್ಟು ತಿಂಗಳು ಬೇಕದು ಇದಾಗಕ್ಕೆ, ದೊಡ್ಡ ಆಗಕ್ಕೆ?
ಹ್ಞೂ 3 ತಿಂಗಳು ಬೇಕು.
3 ತಿಂಗಳು. 3 ತಿಂಗಳಾದ್ಮೇಲೆ ಸೇಲು.
ಹ್ಞೂ ಹಾಂ, ಸೇಲು.
ಸೇಲು ಎಷ್ಟಕ್ಕೆ ಸೇಲ್ ಮಾಡ್ತೀರಾ ನೀವು? ಈಗ ನೀವು 7,000 ತಂದಿದ್ರ ಅಂದ್ರೆ ನಿಮ್ಗೆ ಲಾಭ ಬೇಕಲ್ಲ.
ಹ್ಞೂ ಏನೊಂದು 12,000ದಾಗ ಮಾರ್ತೀವಿ.
ಸೊ ಎಷ್ಟು ಸೇಲ್ ಎಷ್ಟಕ್ಕೆ ಸೇಲ್ ಮಾಡ್ತೀರಾ?
ಹ್ಞೂ ಹ್ಞೂ
12,000. ಸೊ ಒಂದು ಬ್ಯಾಚು ಫುಲ್ ಒಟ್ಟಿಗೆ ಕೊಟ್ಬಿಡ್ತೀರಾ?
ಹಾಂ, ಒಂದು ಬೇಸ ಒಟ್ಟಿಗೆ ಕೊಡ್ತೀವಿ.
ಒಂದೊಂದೇ ಹೋಗುತ್ತೆ ಹೆಂಗೆ, ಅಥವಾ ಇಲ್ಲೇ ಬರ್ತಾರಾ?
ಹಾಂ, ಇಲ್ಲೇ ಬರ್ತಾವ್ರಿ.
ಇಲ್ಲೇ ಬರ್ತಾರೆ.
ಹ್ಞೂ
ಸೊ ಅವ್ರಿಗೆ ಗೊತ್ತಿರುತ್ತೆ ನೀವು ಇಷ್ಟು ಬ್ಯಾಚ್ ವೈಸ್ ಮಾಡ್ತೀರಾ ಅಂತ.
ನಮ್ಮವರೇ ಮಾರ್ತಾರೆ, ನಮ್ಮವರೇ ತಗೊಂಡೋಗ್ತಾರೆ.
ಹಾ,
ಅವ್ರಿಗೆ ಒಟ್ಟಿಗೆ ಲೆಕ್ಕ ಅಲ್ಲಿ ಅವ್ರಿಗೆ ಕೊಟ್ಬಿಡ್ತೀವಿ.
ಓಕೆ.
ಹ್ಞೂ
ಸೊ ಎಷ್ಟು ಬ್ಯಾಚ್ ಮಾಡ್ತೀರಾ ವರ್ಷಕ್ಕೆ?
ವರ್ಷಕ್ಕೆ ಒಂದು 5 ಬ್ಯಾಸ ಮಾರ್ತೀವಿ.
5 ಬ್ಯಾಚು.
ಹ್ಞೂ
ಸೊ 5 ಬ್ಯಾಚ್ಗೂ ಹಿಂಗ್ 40 40 ತರ್ತೀರಾ ಅಥವಾ ಜಾಸ್ತಿ ತರ್ತೀರಾ, ಕಮ್ಮಿ ತರ್ತೀರಾ, ಹೆಂಗೆ?
ಇಲ್ಲಿ 40 40.
40 40 ಫಿಕ್ಸು.
ಹ್ಞೂ ಹ್ಞೂ
ಸೊ ಎಷ್ಟು ಕುರಿ ಮುಂಚೆ ಎಷ್ಟು ಕುರಿಯಿಂದ ಸ್ಟಾರ್ಟ್ ಮಾಡಿರೋದು ನೀವು?
ಮೊದಲು ನಮ್ಮ ಒಂದು 50 ಇದ್ದು,
ಓಕೆ, ಅಂದ್ರೆ ಶುರು ಮಾಡಿರೋದು ಎಷ್ಟು ಕುರಿಯಿಂದ? 50 ಕುರಿಯಿಂದ ಸ್ಟಾರ್ಟ್ ಮಾಡಿದ್ರಾ?
50ರಿಂದಲೇ ಶುರು ಮಾಡಿದ್ವಿ. ಹಾಂ ಹಾಂ,
ಯಾರು ಹೇಳ್ಕೊಟ್ರು ಕುರಿ ಮಾಡ್ಬೋದು ಅಂತ, ಕುರಿ ಸಾಕಾಣಿಕೆ ಮಾಡ್ಬೋದು ಅಂತ?
ನಾವು ಸಣ್ಣ ಹುಡುಗರಿಂದಲೂ ಕುರಿನೇ ಕಾಯ್ಕೊಂಡಿದ್ದು, ಈಗಲೂ ಅದೇ ಬೇಸಾಯ ನಮ್ಮದು.
ಹಾ, ಓಕೆ. ಸೊ ನಿಮ್ ಫ್ಯಾಮಿಲಿ ತಂದೆಯವರೆಲ್ಲ ಅದೇ ಮಾಡ್ತಾ ಇದ್ರಾ?
ಹಾಂ, ಅದೇ ಮಾಡ್ತಾಯಿದ್ರು.
ಸೊ ನೀವು ಅದನ್ನ ಕಂಟಿನ್ಯೂ ಮಾಡಿದ್ರಿ.
ಹಾಂ ಹಾಂ ಹಾಂ
ಓಕೆ ತಾತ, ಈಗ ನಾವು ಏನೇ ಆಹಾರ ಕೊಟ್ರು ಈ ಕಂಪಾರ್ಟ್ಮೆಂಟ್ ಅಲ್ಲಿ ಹಾಕ್ತಿವಲ್ವಾ, ಸೊ ಇದು ಏನಕ್ಕೆ ತಾತ ಹಾಕಿರೋದು?
ಹಾಂ ಹಾಂ. ಇದು ಮ್ಯಾಕಿಗೆ, ಮ್ಯಾಕಿ ಹಾಂ, ಮ್ಯಾಕಿಗೆ.
ಹಾ, ಮೇಕೆಗೆ. ಹಾ ಹಾ, ಅದ್ಯಾಕೆ ಮೇಲೇನೆ ಇರ್ಬೇಕಾ?
ಅದು ಮೇಲೆ ಅಂದರೆ ಸಣ್ಣ ಒಳಕ್ಕೆ ಹಾಕಿದ್ರೆ ಅವು ಈ ಸಣ್ಣ ಮರಿಗಳವಲ್ಲ, ಹೋಗಿ ಸಣ್ಣ ಒಳಕ್ಕೆ ಗಂಜಿ ಇರ್ತವೆ, ಸಗಣಿ ಇಕ್ತವೆ, ಅವು ತಿಮ್ಮಲ್ಲ.
ಹಾ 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 ಹಾ,
ಹಿಂಗೆ ಮೇಲ್ಕೆ ಕಟ್ಟಿದ್ರೆ ಚೆನ್ನಾಗಿ ತಿಂತವೆ.
ಚೆನ್ನಾಗಿ.
ಹಾಂ ಹಾಂ ಹಾಂ, ಉದ್ದಾನ ಬೆಳೀತವೆ.
ಆಮೇಲೆ ಉದ್ದಾನು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರಲ್ವಾ, ಎಷ್ಟು ಎತ್ತರದಿಂದ ಅವುಗಳು ತಿಂತವೆ ಹಂಗೆ.
ಹಾಂ, ಏನು ಅಡ್ರಗಾಲ ಹಾಕಿ ತಿಂತವೆ.
ಓಕೆ. ಮೇಕೆ ಎಷ್ಟಿದೆ?
ಮ್ಯಾಕೆ ಎರಡೇ ಇರೋದು, ಎರಡು
2 ಮೇಕೆ. ಸೊ ಅದು ಏನ್ ತಳಿ ಆತರ ಏನಾದ್ರು ಇದೆಯಾ ತಳಿ?
ತಳಿಂದೇನು 2 3 4 ಹಿಂಗೈತೈತಿ.
ಹಾ ಹಾ, ಅಲ್ಲ ತಳಿ ಯಾವ್ದು ಮೇಕೆ?
ಹ್ಞೂ ತಳಿ ಅದು ನಾಟಿನೇ.
ನಾಟಿನೇ.
ಹಾಂ, ನಾಟಿನೇ.
ಓಕೆ. ಸೊ ಇದು ಎಷ್ಟು ಕೆಜಿ ಬರ್ಬೇಕು ಈಗ ನಾವು ಸೇಲ್ ಮಾಡ್ಬೇಕು ಅಂದ್ರೆ?
ಸೇಲ್ ಮಾಡಬೇಕು ಅಂದ್ರೆ ಒಂದು 35 kg ಬರಬೇಕು.
35.
ಹ್ಞೂ ಕುರಿನೂ ಒಂದು 25 30.
ಕುರಿ ಆದ್ರೆ 30.
ಹ್ಞೂ
ಸೊ ಅವಾಗ 30 ಬಂದ್ರೆ ಅದಕ್ಕೆ ಒಳ್ಳೆ ರೇಟು ಅಂತ.
ಹಾಂ, 30 ಬಂದರೆ ಒಳ್ಳೆ ರೇಟ್ ಅದಕ್ಕೆ.
ಹ್ಮ್ ಹ್ಮ್.
ಹಾಂ
ಸೊ ಈಗ ತಾತ, ಕೆಲವೊಂದು ಕುರಿ ಮೇಕೆ ಎಲ್ಲ ಸಾಯುತ್ತೆ ಅಂತ ಹೇಳ್ತಾರಲ್ವಾ, ಅದಕ್ಕೆ ರೀಸನ್ ಏನು, ಏನ್ ಕಾರಣ?
ಹಾಂ ಹಾಂ. ಅದಕ್ಕೆ ಕಾರಣ ಏನು ಅಂದರೆ ಕಾಯಿಲೆ ಬರ್ತವೆ.
ಏನೇನ್ ಕಾಯಿಲೆ?
ಅದಕ್ಕೆ ಎಲ್ಲ ಇದು ಬಾಯಿಗೆರ್ಸಲು ಆಕೈತೆ.
ಓಕೆ. ಹಾ
ಅಲ್ಲಿಂದ ದೊಮ್ಮೆ ರಾಗ, ಕೆಮ್ಮಿರಿ ನಮ್ಗೆ ಯಾವ ಥರ ಕಾಯಿಲೆ ಅದಕ್ಕೂ ಅದೇ ಥರ.
ಹಾ, ಕಾಯಿಲೆ. ಹಾ,
ಆ ಕೆಮ್ಮದಕ್ಕೆಲ್ಲನ ಅವಕ್ಕೆಲ್ಲನ ನಾವು ಇದು ಔಷಧಿ ಹಾಕ್ಬೇಕು.
ಓಕೆ. ಔಷಧಿ ಏನ್ ಕೊಡ್ತೀರಾ ನೀವು?
ಔಷಧಿ ನಾವೇ ಐಟಾಕ್ ಹಾಕ್ತೀವಿ, ಐಟಾಕು.
ಹ್ಮ್. ಹಾ ಹಾ
ಅಲ್ಲಿಂದ ಈ ತೆರೆಮಿಷನ್ನು ಹಾಕ್ತೀವಿ.
ಹಾ ಹ್ಮ್
ಆಲ್ಬೆಂಡಜಲ್ ಹಾಕ್ತೀವಿ.
ಹ್ಮ್.
ಯಾವ್ದು ಕತೆ ಹೇಳೋಕ್ಕಾಗಲ್ಲ, ಎಲ್ಲನೂ ಹಾಕ್ತೀವಿ ರೀ.
ಹೌದಾ? ಜಾಸ್ತಿ ಬರುತ್ತಾ ಹೆಂಗೆ ರೋಗ ಅಥವಾ ಕಮ್ಮಿನಾ? ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಕಮ್ಮಿಯಾ?
ನಮಗೆ ಅದು ನಾವು ನೋಡ್ಕೊಂಡಂಗೆಲ್ಲ, ನಾವು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಕಮ್ಮಿನೇ ಬರೋದು.
ಹ್ಮ್. ಹೌದು. ಓಕೆ
ನಾವು ಸುಮ್ಮನೆ ಮರ್ತರಂಗಂದ್ರೆ ಜಾಸ್ತಿ ಆಕೈತಿ.
ಓಕೆ. ಸೊ ಔಷಧಿಗೆಲ್ಲ ಎಷ್ಟು ಖರ್ಚು ಬೀಳುತ್ತೆ ಈಗ?
ಔಷಧಿಗೆ ಒಂದು ಸರಿ ಔಷಧಿ ಹಾಕ್ಬೇಕಾದ್ರೆ 3,000 ರೂಪಾಯಿ ಬೇಕು.
3,000 ಬೇಕು ಅಂದ್ರೆ ಈ ಒಂದು ಬ್ಯಾಚಿಗೆ ಈಗ ನಾವು ಬೇಕು.
ಒಂದು ಬ್ಯಾಸಿಗೆ 3,000 ಬೇಕು.
ಸೊ ತಾತ, ಈಗ ನಾವು ಮರಿಗಳನ್ನ 4,000 ರಿಂದ 6,000 ತರ್ತೀವಿ ಅಂತಂದ್ರೆ ಈಗ ನಾವು ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ 40 ಮರಿ ಒಂದು ಬ್ಯಾಚು ಸೇಲ್ ಮಾಡ್ಬೇಕು ಅಂದ್ರೆ ಎಷ್ಟು ಸಿಗುತ್ತೆ ಆದಾಯ ನಮ್ಗೆ, ಹೆಂಗೆ?
ಹ್ಞೂ ಹಾಂ. ಏನು ಆದಾಯ ಅಂದ್ರೆ ಅಲ್ಲಿಗೆ ಒಂದು ಈಗ 2 ಲಕ್ಷ ರೂಪಾಯಿ ಮರಿಗೆ ಹಾಕ್ತೀವಿ.
ಹಾ, ಬಂಡವಾಳ ಹಾಕಿದ್ದೀರಾ. ಹಾ,
ಒಂದು 1.5 ಲಕ್ಷ ರೂಪಾಯಿ ಮೇವು ಆಗ್ಬೇಕು, ತಿಂಡಿ ಸೊಪ್ಪು ಎಲ್ಲ ಆಗಬೇಕು.
ಹೌದು ಹೌದು. ಹಾ. ಹ್ಮ್
ಅಲ್ಲಿಗೆ ಒಂದು 3 ಲಕ್ಷ ರೂಪಾಯಿ ಬಿತ್ತು.
ಹ್ಮ್.
ಅಲ್ಲಿಗೆ 7 ಲಕ್ಷ ರೂಪಾಯಿ ಮಾರಿದರೆ ಅಷ್ಟು ದುಡ್ಡು ನನ್ನ ಮೇಲೆ ಒಂದು 3.5 ಲಕ್ಷ ರೂಪಾಯಿ ದುಡ್ಡು ಉಳಿತೀವಿ.
ಓಕೆ. ಸೊ 7 ಲಕ್ಷದಲ್ಲಿ ನಿಮ್ಗೆ 3-3.5 ಲಕ್ಷ ಖರ್ಚೆ ಬರುತ್ತೆ, ಉಳ್ದಿರೋದು ಲಾಭ ನಮ್ಗೆ ಅಲ್ವಾ?
ಖರ್ಚು ಬರ್ತೈತೆ, ಲಾಭ ಅಷ್ಟೇ.
ಓಕೆ. ಸೊ ನಿಮ್ದು ಮುಂದಿನ ಕನ್ಸು ಏನ್ ತಾತ? ಈಗ ನೀವು 40 ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದೀರಾ, ಓಕೆನಾ?
ಹಾಂ
ನಿಮ್ಗೊಂದ್ ಕನ್ಸು ಅಂತ ಇರುತ್ತಲ್ವಾ? ಸೊ ಈಗ ಕೃಷಿಕನಾಗಿ ಏನ್ ಕನ್ಸು ನಿಮ್ಗೆ?
ಹ್ಞೂ. ಅಯ್ಯೋ, ಇನ್ನೇನು ಕೆಲಸ ಮೆತ್ತಗಾತು, ಇನ್ನೇನು ಈಗ ಹಿಂಗೆ ಮಗ ಮೇವು ತಂದು ಕೊಡ್ತಾನೆ.
ಹಾ ಹಾ.
ಹಾಂ, ಎಲ್ಲಿ ತಾಂಬ್ತೀವಿ ಸೊಪ್ಪು, ಸೆಡೆ ಸೊಪ್ಪು, ಇನ್ನೇನು ಈ ಕಡಲೆಪುರಿ ಜೋಳ ಎಲ್ಲ ಮಂಡ್ಯಾಗೆ ತಗೊಂಬರ್ತೀವಿ.
ಎಲ್ಲಿಂದ ತರ್ತೀರಾ ಮೇವೆಲ್ಲ? ಹ್ಮ್ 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 ಹ್ಮ್
ಮೇವು ತಗೊಂಬಂದು ಕೊಡ್ತಾನೆ, ಇಲ್ಲಿ ಹಾಕ್ಕೊಂಡು ಕೂಕೊಂಬ್ತೀನಿ.
ಹ್ಮ್. ಓಕೆ. ಸೊ ಈಗ ಇದು ಮಾರಾಟಕ್ಕೆ ಟೈಮ್ ಆಯ್ತಾ ಅಥವಾ ಏನು? ಎಷ್ಟು ತಿಂಗಳದ್ದು ಇದು?
ಮಾರಾಟ ಟೈಮ್ ಆಯ್ತು, 3 ತಿಂಗಳಾಯ್ತು.
3 ತಿಂಗಳು.
ಹ್ಞೂ, ಸೇಲ್ ಮಾಡ್ಬೇಕೀಗ.
ಸೊ ಈಗ ಸೇಲ್ ಮಾಡ್ತೀರಾ? ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ, ಎಷ್ಟು ಬರ್ಬೋದು ಅಂತ ಮಾರ್ಕೆಟಲ್ಲಿ?
ಈಗ ಇದು ಎರಡು ಬ್ಯಾಸ್ ಮಾರ್ತೀವಿ.
ಹ್ಮ್.
ಒಂದು 20 ಒಂದು ಬೇಸ್ ಮಾರ್ತೀವಿ, 20 ಒಂದು ಬೇಸು.
ಓಕೆ, ಅಲ್ಲೂ ಡಿವೈಡ್ ಮಾಡ್ಕೋತೀರಾ?
ಹಾಂ ಹಾಂ.
20 20. ಹಾ ಹಾ
ಈಗ ಈ ದೊಡ್ಡವೆಲ್ಲ ಮರಿ ಹಾಕ್ತೀವಿ 20, ಈ ಸಣ್ಣದ ಇರ್ತಾವಲ್ಲ ಇನ್ನೂ ಒಂದು 20, ಆ ಒಂದು ಒಂದು ಇನ್ನೊಂದು ತಿಂಗಳು ಬಿಟ್ಕೊಂಡು ಅವು ಮಾರ್ಕೊಂತೀವಿ.
ಹಾ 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 ಹಾ. ಅವುಗಳು ಮಾಡ್ತೀರಾ. ಅದಾದ್ಮೇಲೆ ಚಿಕ್ಕ ಚಿಕ್ಕ ಮರಿನ ಮತ್ತೆ ತರ್ತೀರಾ.
ಹಾಂ, ಚಿಕ್ಕ ಮರಿ ತರೋದು.
ಸೊ ಬ್ಯಾಚ್ ವೈಸ್ ಆಗುತ್ತೆ ನಿಮ್ಗೆ.
ಹಾಂ, ಅಷ್ಟೇ.
ಓಕೆ ಓಕೆ, ಸೂಪರ್ ತಾತ.
ಹ್ಞೂ
ಸೊ ನೀವು ಏನ್ ಈ ಕುರಿ ಸಾಕಾಣಿಕೆ ಮಾಡ್ತಿದ್ದೀರೋ ಅದ್ರಲ್ಲಿ ಒಳ್ಳೆ ಆದಾಯ ಗಳಿಸ್ಲಿ ಅಂತ ಕೇಳ್ಕೊತೀವಿ.
ಹ್ಞೂ ಹ್ಞೂ
Thank you so much. ತುಂಬಾ ಇನ್ಫಾರ್ಮೇಶನ್ ಅನ್ನ ನಮ್ಮ ವೀಕ್ಷಕರಿಗೆ ಕೊಟ್ರಿ.
ಹ್ಞೂ.
Thank you so much.
ಹಾಂ, ನಿಮ್ಮ thank you.
Thank you ತಾತ. ನೋಡಿದ್ರಲ್ವಾ ಸ್ನೇಹಿತರೆ, ಕುರಿ ಸಾಕಾಣಿಕೆಯನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ಸಾಕಷ್ಟು ಡೀಟೇಲ್ಸ್ ನ ಕೊಟ್ಟರು. ನಾಟಿ ಕುರಿ ಅಂತ ಬಂದಾಗ ಸಖತ್ ಡಿಮಾಂಡ್ ಇದೆ, ತುಂಬಾ ರುಚಿಕರವಾಗಿರುತ್ತೆ ಇದರ ಮಾಂಸ, ಹಾಗಾಗಿ ಇದಕ್ಕೆ ಬೇಡಿಕೆ ಇದ್ದೇ ಇರುತ್ತೆ ಅನ್ನುವಂತಹ ವಿಚಾರವನ್ನ ಹೇಳ್ಕೊಂಡ್ರು. ವರ್ಷ ಅಂತ ಬಂದಾಗ 5 ಬ್ಯಾಚ್ ಗಳನ್ನ ಇವ್ರು ಮಾಡ್ತಾರೆ. ಸೊ ಈಗ ನಾವು ನೋಡೋದಾದ್ರೆ ಇಲ್ಲಿ 40 ಕುರಿಗಳಿದೆ, ಅದನ್ನ ಕೂಡ ಎರಡು ಒಂದು ಡಿವಿಷನ್ ಆಗಿ ಮಾಡ್ಕೊಳ್ತಾರೆ. 20 ಕುರಿನ ಫಸ್ಟ್ ಸೇಲ್ ಮಾಡ್ತಾರೆ, ಅದಾದ್ಮೇಲೆ 20 ಕುರಿ, ಅದಾದ್ಮೇಲೆ ಹೊಸದಾಗಿ ಮರಿಗಳನ್ನ ತರ್ತಾರೆ. ಸೊ ಇವರು ಆದಾಯ ಅಂತ ಬಂದಾಗ್ಲೂ ಕೂಡ ಹೇಳಿದ್ರು ಸುಮಾರು 7 ಲಕ್ಷ ಆದಾಯವನ್ನ ನಾನು ಗಳಿಸ್ತಾ ಇದ್ದೀನಿ ಅಂತ. ಅಲ್ಲಿ ಖರ್ಚು ಗಿರ್ಚು ಅಂತ 3.5 ಲಕ್ಷ ಬಂದೇ ಬರುತ್ತೆ. ಯಾಕಂತಂದ್ರೆ ನಾವು ಕರೆಕ್ಟ್ ಆಗಿ ಒಂದು ಡಿಟೇಲ್ ಆಗಿ ಒಂದು ಕುರಿ ಸಾಕಾಣಿಕೆಯನ್ನ ಮಾಡ್ತೀವಿ ಅಂತಂದ್ರೆ ಬಂಡವಾಳವನ್ನ ಸ್ವಲ್ಪ ಹೂಡ್ಲೇಬೇಕು. ಅದನ್ನ ಯಾವ ರೀತಿಯಾಗಿ ಲಾಭವಾಗಿ ಕನ್ವರ್ಟ್ ಮಾಡ್ತೀವಿ ಅನ್ನೋದು ಅದನ್ನ ನಮಗ್ ಬಿಟ್ಟಿರುವಂತದ್ದು. ನಾವ್ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಲಾಭ ಬರುವಂತದ್ದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಇನ್ನು ಕುರಿ ಸಾಕಾಣಿಕೆ ಬಗ್ಗೆ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಕೃಷಿಗೆ ಸಂಬಂಧಪಟ್ಟ ಸಾಕಷ್ಟು ಕೋರ್ಸ್ ಇರುತ್ತೆ. ಯಾರು ಇದರಲ್ಲಿ ಸಕ್ಸಸ್ ಆಗಿದ್ದಾರೋ ಅವರೇ ನಿಮ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾರೆ. ಸೊ ಮತ್ತೆ ಆಗ್ತದ, ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ನಾನು ಹೋಗಿ ಬರ್ತೀನಿ. ಬಾಯ್ ಬಾಯ್.